ವಸಂತ್ ಗಿಳಿಯಾರ್ ಅವರಾ?
ಹೌದೌದು.
ಸರ್, ನೀವು ನಾವು ಸೌಜನ್ಯ ಹೋರಾಟಗಾರರು ಸರ್.
ಯಾವುದು?
ಸೌಜನ್ಯ ಹೋರಾಟಗಾರರು.
ಯಾರು?
ನಾವು ಸರ್, ಗಜ ಅಂತಂದೇಳ್ಬಿಟ್ಟು.
ಓಕೆ.
ಸರ್, ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಲ್ಲ ನೀವು?
ಹೌದು.
ನಿಮಗೆ ಹಿಡಿಸ್ತಾ ಇದೆಯಾ ಸರ್?
ಹೌದು, ಅದಕ್ಕೆ ಕೊಟ್ಟಿರೋದು.
ಹೌದಾ?
ಹೌದು.
ಸರ್, ಮತ್ತೆ ಅಲ್ಲೆಲ್ಲ ಕೊಲೆ ಆಪಾದನೆಗಳು, ಆಮೇಲೆ ಕಡೆಗೆಲ್ಲ ರೇಪ್ ಆಪಾದನೆಗಳು ಬಂದಿದೆ, ಇಂಥವ್ರ ಮೇಲೆ ಬಂದಿದೆ ಅಂತ ನಾನು ಹೇಳ್ತಾ ಇಲ್ಲ.
ಓಕೆ.
ಸರ್, ಈಗ ಮತ್ತೆ ಆಪಾದನೆ ಇದು ಎಸ್ ಐ ಟಿ ತನಿಖೆ ಮಾಡಿದ್ರಲ್ಲ, ಎದಕ್ಕೆ ಮಾಡಿದಾರೆ ಸರ್?
ತನಿಖೆ ಆಗ್ತಾ ಇದೆ ಅಲ್ಲ, ತನಿಖೆ ಆಗ್ಲಿಲ್ವಲ್ಲ ಇನ್ನು?
ಆಗ್ತಿದೆ ತಾನೇ? ನೀವು ಸ್ಟೇಟ್ಮೆಂಟಲ್ಲೇ ಅವ್ರ ಮನೆಗೆ ನುಗ್ಗಿ ಹೊಡಿತೀನಿ, ಇವ್ರ ಮನೆಗೆ ನುಗ್ಗಿ ಹೊಡಿತೀನಿ ಅಂತ ಹೇಳ್ತಿದ್ದೀರಲ್ಲ.
ಈಗ
ಸಂವಿಧಾನದ ಪ್ರಕಾರ ಅದು ತಪ್ಪು ತಾನೇ ಸರ್?
ಈಗ ಒಂದು ಹೇಳ ನಾನು.
ಹಾಂ, ಹೇಳಿ ಸರ್.
ನನ್ನ ಅಸ್ಮಿತೆ, ನನ್ನ ಶ್ರದ್ಧಾ ಕೇಂದ್ರದ ಮೇಲೆ ನೀವು ದೌರ್ಜನ್ಯ ಮಾಡಿದ್ರೆ ನುಗ್ಗು ಹೊಡಿತೀವಿ ಅಂತ ಹೇಳಿದ್ದೀನಿ. ಅದಕ್ಕೆ ಈಗಲೂ
ಸರ್, ಇಲ್ಲಿ ಶ್ರದ್ಧಾ ಕೇಂದ್ರದ ಮೇಲೆ ನಾವು ಹಿಂದೂಗಳೇ.
ನೀವು ಮಾಡಿಲ್ಲ.
ಸರ್ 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 ಎಲ್ಲ ಎಲ್ಲರದ್ದು ಹೇಳಿ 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 ಹೇಳಿ.
ಗಜ ಗಜಾನನವರೇ, ನೀವು ಎಲ್ಲಿಂದ ಮಾತಾಡ್ತಿದ್ದೀರಿ?
ಸರ್, ನಾವ್ ಎಲ್ಲಿಂದನೇ ಮಾತಾಡುವಲ್ಬೇಕ. ಫಸ್ಟ್ ನಾನು ಹೇಳೋದು ಕೇಳ್ರಿ, dharmasthalada ಬಗ್ಗೆ ಅಲ್ಲ, ನಾನು ಒಂದು ಸೆಕೆಂಡ್. ಹಿಂದೂ ಧಾರ್ಮಿಕ ಕೇಂದ್ರದ ಮೇಲೆ ಯಾವುದಾದ್ರೂ ತೊಂದರೆ ಮಾಡಿದ್ದೀವ್ಯಾ ನಾವು ಸೌಜನ್ಯ ಹೋರಾಟಗಾರರು?
ನೀವು ಮಾಡಿಲ್ಲ.
ಯಾರು ಮಾಡಿಲ್ಲ. ಮತ್ತೆ ನೀವು ಹೆಂಗ್ ಬಳಸಿದಿರಿ ಆ ಪದ? ದೊಡ್ಡ ದೊಡ್ಡ ಜಡ್ಜ್ಗಳಿದ್ದಾರೆ ಅಲ್ಲ ಸರ್, ಸುಪ್ರೀಂ ಕೋರ್ಟ್ ಜಡ್ಜ್ಗಳಿದ್ದಾರೆ.
ಅಲ್ಲ, ನೀವು ಹೇಳ್ತೆ ಹೇಳೋದಾದ್ರೆ ಕಾಲ್ ಗಂಟೆ ಸುಮ್ನೆ ಇರ್ತೀನಿ, ಮಾತಾಡ್ತಾ ಹೋಗಿ.
ಇಲ್ಲ, ಹೇಳಿ ಸರ್, ಹೇಳಿ.
ನೀವು ಮಾಡಿದ್ದೀರಾ, ನಿಮ್ದನ್ನೇ ಹೇಳಕ್ ಫೋನ್ ಮಾಡಿದ್ರೆ ಹೇಳಿ ಫಸ್ಟ್.
ಸರ್ ಆಯ್ತು, ಹೇಳಿ ಸರ್, ನೀವು ಹೇಳಿ.
ಗಿರೀಶ್ ಮಟ್ಟಣ್ಣನವರು ನಿನ್ನೆ ಒಂದ್ ಕಡೆ ಮಾತಾಡ್ತಾ ಅದು ಕೆರೆ ಯೋಜನೆ ಅಲ್ಲ, ಕೆರೆಯುವ ಯೋಜನೆ ಅಂತ ಹೇಳ್ತಾರೆ. dharmasthala ಗ್ರಾಮಾಭಿವೃದ್ಧಿ ಯೋಜನೆಯನ್ನ.
ಹೌದು ಸರ್.
dharmasthala ಗ್ರಾಮಾಭಿವೃದ್ಧಿ ಯೋಜನೆ ನಲವತ್ತು ಪರ್ಸೆಂಟ್ ಬಡ್ಡಿ ಅಂತ ಹೇಳಿ ಹೇಳ್ತಾರೆ.
ಹೌದು ಸರ್.
ಆಯ್ತಾ? ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿನೆಲ್ಲ ಜೆ ಸಿ ಬಿ ನುಗ್ಸಿ ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ಹೇಳ್ತಾರೆ. ಆ ಜೆ ಸಿ ಬಿ ನುಗ್ಸಿ ಅಲ್ಲಿ ಮಂಜುನಾಥ ಅಣ್ಣಪ್ಪನೇ ಸುಳ್ಳು, ಕೈ ಮುಗಿಯುವುದೇ ವೇಸ್ಟ್ ಅಂತಾರೆ.
ಹ್ಞೂ ಸರ್, ಹ್ಮ್
ಅಲ್ಲಿ ಎಲ್ಲ ರಾಕ್ಷಸರಿದ್ದಾರೆ ಧರ್ಮಸ್ಥಳದಲ್ಲಿ ಅಂತ ಅವ್ರು ಹೇಳಿದ ಸ್ಟೇಟ್ಮೆಂಟ್ ಎಲ್ಲ ರೆಕಾರ್ಡ್ ಇದೆ, ನಿಮ್ಗೆ ಕಳ್ಸ್ಕೊಡ್ತೀನಿ, ವಾಟ್ಸಪ್ ಕೊಡಿ.
ಓಕೆ ಓಕೆ, ಇದೇ
ಹಾ, ಇಂಥದ್ದನ್ನ ಹೇಳುವವರಿಗೆ ನಾವು ಹೊಡಿತೀವಿ ಅಂತ ಇನ್ ಶುರು ಮಾಡಿದೀವಿ. ಈಗ ಈ ಇದೇನ್ ಗೊತ್ತಾ, ನಾವು ಸುಮ್ಮನೆ ಇದ್ದು ಈಗ ಶಿಶುಪಾಲನ ತೊಂಬತ್ತೊಂಬತ್ತು ತಪ್ಪುಗಳನ್ನ ಪರಮಾತ್ಮ ನೋಡ್ತಾ ಇದ್ದ, ನೂರನೇ ತಪ್ಪು ಮಾಡುವ ತನಕ ಕಾಯ್ತಾ ಇದ್ದ.
ಹ್ಮ್
ಈಗ ಕಂಸ ಏಳು ಮಕ್ಕಳನ್ನು ಕೊಂದ, ಎಂಟನೇ ಮಗು ಬಂದು ಕಂಸನನ್ನ ಕೊಂದ.
ಹ್ಮ್ ಹ್ಮ್
ಸಹನೆ ಅತಿಯಾದ್ರೆ ಅದು ದೌರ್ಬಲ್ಯ ಅಂತ ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ನಾನ್ ನಿಮ್ಗೆ ಹೇಳ್ತೀನಿ, ಗಜಾನನ ಅವ್ರ ಮೇಲೆ ಒಂದೇನೋ ಒಂದು ಆಪು ಆರೋಪ ಇದೆ ಅಂತಾದ್ರೆ ಸಂವಿಧಾನದತ್ತವಾಗಿ ತನಿಖೆ ಆಗ್ಬೇಕು.
ಹ್ಮ್
ಹೌದಾ? ಒಪ್ಕೋತೀರಾ?
ಹೌದು.
ಒಪ್ಪಿಗೆ ಆಗಿ ತೀರ್ಪು ಬಂದ ಮೇಲೆ ನೀವು ಅಪರಾಧಿಯ ನಿರಪರಾಧಿ ಅನ್ನೋದು ನ್ಯಾಯ ನ್ಯಾಯ ನಿಷ್ಕರ್ಷೆ ಆಗುವಂಥದ್ದು. ಒಪ್ಕೊಳ್ತೀರಾ?
ಆಗೋದ್ಕಿಂತ ಮೊದಲೇ ಧರ್ಮಸ್ಥಳ ಕಾಮಾಂದ ಕಾವಂದ ಅನ್ನೋದು ನಾವು ಬಹಳ ಭಕ್ತಿ ಗೌರವದಿಂದ ವಾಚಿಸುವಂತ ಒಂದು ಪದ. ಅದು ಅದು ಒಂದು ಪೀಠ, ಅದೊಂದು ಗೌರವ, ಅದೊಂದು ಪದವಿ. ಇಡೀ ಕರ್ನಾಟಕವನ್ನ ಕಲ್ಯಾಣ ಕರ್ನಾಟಕ ಮಾಡ್ಲಿಕ್ಕೆ ಅಂತ ಹೇಳಿ ನೂರಾರು ಕೋಟಿಯನ್ನ ಇವತ್ತು ವ್ಯವಸ್ಥೆ ಇರುವಂತ ಸಂಸ್ಥೆ ಧರ್ಮಸ್ಥಳ. ಇವತ್ತು ನಿಮಗೆ ಗಜಾನನ್ ಅವರೇ, ಹಿಂದೆ ಊಟಕ್ಕೆ ಗತಿ ಇಲ್ದಿದ್ದ ಕಾಲದಲ್ಲಿ ಜನರನ್ನ ಕರೆದು ಜನರಿಗೆ ಮುಡಿ ಅಕ್ಕಿ ಅಂತನೋ ಜನರ ಮನೆಗೆ ಅಕ್ಕಿಯನ್ನ ಕಾಯಿ ತೆಂಗಿನಕಾಯಿಯನ್ನ ಕೊಟ್ಟು ಈ ತೆಂಗಿನ ಬೆಳೆ ಮಾಡಿ ಅಂತ ಹೇಳಿ ಇಲ್ಲಿ ನಮ್ಗೆ ವ್ಯಾವಹಾರಿಕ ಬೆಳೆಯನ್ನ ಹೇಳ್ಕೊಟ್ಟವರು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು. ಕುಡ್ಕೊಂಡು ರಸ್ತೆಯಲ್ಲಿ ಬೀಳ್ತಾ ಇದ್ದ ಸಾವಿರಾರು ಜನರನ್ನ ತಗೊಂಡು ಬಂದು ಮದ್ಯವರ್ಜನ ಶಿಬಿರಕ್ಕೆ ಸೇರಿಸಿ ಅವರ ಬದುಕಲ್ಲೆಲ್ಲ ಇವತ್ತು ಒಂದು ಬಹಳ ಗೌರವದ ಜೀವನ ಸಿಗುವ ಹಾಗೆ ಮಾಡಿ ಧರ್ಮಸ್ಥಳದವರು.
Okay, one point one point one point ನಾನು ಹೇಳೋದು ಕೇಳಿ. ಮಧ್ಯವರ್ತ ಶಿವ ಶಿಬಿರ ಏನ್ ಮಾಡ್ತಿದ್ರಲ್ಲ, ಆ ಶಿಬಿರದೊಳಗ ನಾನು ಸೇರಿದ್ದೀನಿ. ಹೇಳಿ ಹೇಳಿ ಆಯ್ತಾ?
ಹ್ಮ್
ಅದಕ್ಕೆ ಪೆನಲ್ಟಿ ಆರ್ನೂರು ರೂಪಾಯಿನ ಐನೂರು ರೂಪಾಯಿ ಕಟ್ತಾ ಇದ್ವಿ. ನಾನು ಎರಡು ಸಾವಿರದ ಹದಿನೈದರಲ್ಲಿ ಸೇರಿದ್ದೆ ಅದಕ್ಕೆ. ಅರ್ಥ ಆಯ್ತಾ? ಸರ್ಕಾರದಿಂದ ಎಪ್ಪತ್ತು ಮೂರು ಲಕ್ಷ ಯಾಕೆ ಕೇಳಿದ್ರು ಅವರು? ಅದು ಒಂದು ಫಾರಂ ಬಿಟ್ಟಿದ್ರಲ್ಲ,
ಎಲ್ಲಿ ಏನು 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 ಯಾವ್ದು ಕೇಳಿದ್ದದು?
ಅದೇ ಮಧ್ಯವರ್ಧ ಶಿಬಿರ, ಇದು ಶಿಬಿರಾರ್ಥಿ ಮಾಡ್ತೀವಂತಂದು ಹೇಳ್ಬಿಟ್ಟು ಅದಕ್ಕೆ ಎಪ್ಪತ್ತ್ ಮೂರು ಲಕ್ಷ ಸರ್ಕಾರದಿಂದ ಘೋಷಣೆ ಆಗಿದೆಯಲ್ಲ, ನಾನು ಈ ತರ ಮಾಡ್ತಾ ಇದ್ದೀನಿ ಅಂತಂದ್ರೆ ಸರ್ಕಾರದಿಂದ ಒಂದು ಲೆಟರ್ ತಗೊಂಡಿದ್ರಲ್ಲ.
ಆಯ್ತು, ಅದೊಂದು ದಾಖಲೆ ನನಗೆ ಕೊಡಿ ನೀವು.
ಆಯ್ತಾಯ್ತು, ಕೊಡ್ತೀನಿ, ಒಂದ್ ಸೆಕೆಂಡ್ ರೀ. ಆಮೇಲೆ ಕಡೆ ನಮ್ಮ ಹಿಂದೂಗಳು, ನಾವು ಹಿಂದೂಗಳೇ, ಹಿಂದೂಗಳನ್ನ ಹಿಂದೂಗಳನ್ನ ಎತ್ಕಟ್ಟ ಕೆಲಸ ನೀವು ಮಾಡ್ತಾ ಇದೀರ ಸ್ಟೇಟ್ಮೆಂಟ್ ಅಲ್ಲಿ. ಹೆಂಗೆ ಗೊತ್ತಾ? ಈಗ ನೀವ್ ಹೇಳಿದ್ ನೀವ್ ಹೇಳಿದಕ್ಕೆಲ್ಲ ನೋಡಿ ಗಿಳಿಯಾರವರೇ, ವಸಂತ್ ಗಿಳಿಯಾರವರೇ, ನಾನು ಫಸ್ಟ್ ಬಾಗಿ ಮಾತಾಡ್ತಿದ್ದೀನಿ, ನೀವ್ ಹೇಳೋವರೆಗೆ ನಾನು ಕೇಳಿಸ್ಕೊಂಡಿದ್ದೀನಿ, ನಾನು ಹೇಳೋವರೆಗೆ ನೀವು ಕೇಳಿಸ್ಕೊಳ್ಳಿ. ನಿಮ್ಮ ಧಾರ್ಮಿಕ ದೇವಸ್ಥಾನದ ಮೇಲೆ ಯಾರು ಅಪಪ್ರಚಾರ ಮಾಡಿದ್ದಾರೆ
ಅವ್ರಿಗೆ ಹೊಡಿಯೋದು.
ಆಯ್ತು ಆಯ್ತು ಆಯ್ತು, ಹೊಡಿತೀರಿ. ಹಾ ಹೊಡಿ ಹೊಡಿವೆಂತ್ರಿ ಎಲ್ಲ. ಇದು ಎಸ್ ಐ ಟಿ ಆದ್ಮೇಲೆ ಎಲ್ಲರನ್ನು ಹೊಡಿವೆಂತ್ರಿ. ಆಮೇಲೆ ಕಡೆ ಇದೇ ನಮ್ಮ ಮಾನ್ಯ ನಮ್ಮ ಗುರುಗಳಾದಂತ ಪೂಜ್ಯರು ಯಾರು, ವೀರೇಂದ್ರ ಹೆಗ್ಗಡೆ ಅವರು, ಇದಿಷ್ಟೆಲ್ಲ ಎಸ್ ಐ ಟಿ ತನಿಖೆ ಆಗೋದಕ್ಕಿಂತ ಮುಂಚೆಗೆ ನಾನು ನಿಮ್ಮ ಜೊತೆ ಕೈ ಜೋಡಿಸ್ತೀನಿ, ನಿಮ್ಮ ಜೊತೆ ನಿಲ್ತೀನಿ ಅಂತಂದು ಯಾಕೆ ಹೊರಗಡೆ ಬರಲಿಲ್ಲ?
ಅಲ್ಲ, ಪತ್ರಿಕೆ ಹೇಳಿಕೆ ಅವರು ವಕ್ತಾರರು ಕೊಟ್ಟಿದ್ದಾರಲ್ಲ ಧರ್ಮಸ್ಥಳದಿಂದ.
ಗುರುಗಳೇ. ವಸಂತ್ ಗಿಳಿಯಾರವರೇ, ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ಬಿಟ್ಟರು ಸನೆಗೂ ಅದು ವ್ಯೂಸ್ ಹೋಗುತ್ತೆ, ಸಾವಿರಾರು ಲೈಕ್ ಬರುತ್ತೆ. ಇದೇ ನಿಮ್ಮ ಪರಮ ಪೂಜ್ಯರು ಒಂದು ಸ್ಟೇಟ್ಮೆಂಟ್ ಕೊಡ್ಬೋದಾಗಿತ್ತಲ್ಲ
ನಿಮ್ಗೆ. ಸಿ ಬಿ ಐ ತನಿಖೆಗೆ ಪತ್ರ ಬರ್ದದ್ದು ಯಾರು?
ಅಲ್ಲ ಗುರು, ಸಿ ಬಿ ಐ ಸೌಜನ್ಯನ case C B I enquiry ಮಾಡ್ಬೇಕಾದ್ರೆ ಕೋರ್ಟಿಗೆ ಹೋಗ್ಬಿಟ್ಟು ಸ್ಟೇಟ್ಮೆಂಟ್ ನೀವೇ ಅಲ್ಲ ತಂದಿದ್ದು.
ಅಲ್ಲಲ್ಲ, ನಿಮ್ಗೆ ಏನ್ ಮಾಹಿತಿ ಇಲ್ಲ ಗಜಾನನ್ ಅವ್ರ, ಇಲ್ಲಿ ಬನ್ನಿ ನೀವು ಭಾಷಣ ಕೇಳ್ಕೊಂಡು ಯೂಟ್ಯೂಬಿನ ವಿಡಿಯೋ ನೋಡ್ಕೊಂಡು.
ಬ್ರದರ್ ಬ್ರದರ್ ಎರಡು ಸಾವಿರದ ನಾನು ಹೇಳೋದು ಪೂರ್ತಿ ಕೇಳಿ, ಎರಡು ಸಾವಿರದ ಹದಿನೈದರಿಂದ ನಾನು ಹೋರಾಟ ಮಾಡ್ತಿದ್ದೀನಿ ಸೌಜನ್ಯ ವಿಚಾರವಾಗಿ.
ಯಾರು ಯಾರು ಸ್ಟೇಟ್ಮೆಂಟ್ ತಂದಿದ್ದು? ಅದೇ ಇದೆ ತಲೆ ತಲೆಯಲ್ಲಿ ವಿಷಯ ಗೊತ್ತಿಲ್ಲದೆ ಹೋರಾಟ ಮಾಡಿದ್ರೆ ಹಿಂಗೆ ಆಗೋದು.
ಬ್ರದರ್ ಆಯ್ತ್ರಿ, ಅಲ್ಲ ವಿಚಾರ ಗೊತ್ತಿಲ್ಲಲ್ಲ, ನಿಮಗೆ ಗೊತ್ತಿದೆಯಲ್ಲ, ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ.
ಯಾರು ಸ್ಟೇಟ್ಮೆಂಟ್ ಹೇಳ್ತೀನಿ ಅಲ್ಲ, ಹೇಳ್ತೀನಿ, ಅದೇ ಕೇಳಿ ಕೇಳಿದಿರಲ್ಲ ನೀವೀಗ.
ಗಿರೀಶ್ ಮಟ್ಟಣ್ಣನ ನಿಂದ ಅಲ್ಲ ಅಲ್ಲ ಗಿರೀಶ್ ಮಟ್ಟಣ್ಣನಿಂದ ಯಾರಿಲ್ಲ ಅನ್ಕೊಂಡು ಅವ್ರ ಬಗ್ಗೆನೇ ನೀವು ಪದೇ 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 ಇದು ಮಾಡ್ತಿದ್ದೀರಲ್ಲ.
ರೇ ಗಿರೀಶ್ ಮಟ್ಟಣ್ಣನ ಹಿಂದೆ ಯಾವನೇ ಇರ್ಲಿ, ಅವನು ಅವನಿಗೆ ಅವನಿಗೆ ಅವನುಂಟಲ್ಲ, ಅವನು ನಮ್ಮ ಕರಾವಳಿಗೆ ಬಂದು ನಮ್ಮ ಕರಾವಳಿಯ ಜನರ ಮನಸ್ಸನ್ನು ಹಾಳು ಮಾಡಿದ್ದಾನೆ.
ಹ್ಮ್ ಹಾ ಹಾ
ಮಹೇಶ್ ಶೆಟ್ಟಿ ತಿಮರೋಡಿಯವರು ಹೋರಾಟ ಮಾಡಿದ್ದಾರೆ, ಮಹೇಶ್ ಶೆಟ್ಟಿ ತಿಮರೋಡಿಯವರು ಒಂದು ಹೋರಾಟ ಸಂಘಟನೆ ಮಾಡಿದ್ದಾರೆ, ಅದನ್ನ ನಾನು ತಪ್ಪಂತ ಹೇಳೋದಿಲ್ಲ, ಅವ್ರು ಮಾಡಿದ್ದಾರೆ.
ಹಾ ಹಾ
ಆದ್ರೆ ಮಹೇಶ್ ಶೆಟ್ಟಿ ತಿಮರೋಡಿಯವರಿಗೆ ತಪ್ಪು ತಪ್ಪು ಮಾಹಿತಿ ಕೊಟ್ಟು ಅವರನ್ನು ದಿಕ್ಕು ತಪ್ಪಿಸಿ ಸುಳ್ಳು ಸುಳ್ಳು ಕ್ರಿಮಿನಲ್.
ಹ್ಮ್ ಹ್ಮ್
ಆ ಗಿರೀಶ್ ಮಟ್ಟಣ್ಣನ ಹೆಸರೇನು? ಹುಸಿ ಬಾಂಬ್ ಮಟ್ಟಣ್ಣ ಅಂತ. ಅವನು ಹುಟ್ಟಿದ್ದೇ ಹುಸಿಯಿಂದ.
ಹೌದೌದು, ನೀವು ಕರೆಕ್ಟ್ ಹುಟ್ಟಿದ್ದೀರಾ.
ಹಾ ಅಲ್ಲ, ಮತ್ತೆ ಇನ್ನೇನ್ರಿ ಗಿರೀಶ್ ಮಟ್ಟಣ್ಣ ಏನ್ರಿ ಅವನೊಬ್ಬ ಅವನ್ ಲೋಫರ್ ಅವನು ರೇ.
ಬೇರೆ ಯಾರಲ್ಲ, ಒಂದು ನಮ್ಮ ಸಮುದಾಯ ಇದೆ, ನೋಡಿ ಮಾತಾಡಿ ಗಿಳಿಯಾರವ್ರೆ, ನೋಡಿ ಮಾತಾಡಿ.
ಏ ಏ ಅವನು ಅವನೊಬ್ಬ ಥರ್ಡ್ ಕ್ಲಾಸ್ ರೀ ಗಿರೀಶ್ ಮಟ್ಟಣ್ಣನವ್ರು. ಏನ್ ನೋಡಿ ಮಾತಾಡಿ, ಏನ್ ಏನ್ ಮಾಡ್ಕತ್ತೀರ ನೀವು ಗಜಾನನ?
ಅಲ್ಲ, ನೀನ್ ಒಳ್ಳೆ ಕ್ಲಾಸಾ?
ಏಯ್ ನೀನ್ ಬಾರಪ್ಪ, ನಿನ್ನ ನಿನ್ ನೀನ್ ಬಾರೋ ನೀನು ನೀನ್ ಸುಮ್ನೆ ಗಿರೀಶ್ ಮಟ್ಟಣ್ಣಂಗೆ ಏಯ್ ಗಿರೀಶ್ ಮಟ್ಟಣ್ಣಂಗೆ ಎಸ್ಕಾರ್ಟ್ ಕೊಟ್ಕೊಂಡು ನನ್ನ ಹತ್ರ ಮಾತಾಡ್ಬೇಡ.
ಅಲ್ಲಲ್ಲ ಅಲ್ಲ, ನೀನ್ ಒಳ್ಳೆ ಕ್ಲಾಸಾ? ಅಲ್ಲಲ್ಲ ನಾನ್
ಅವ್ನು ಯಾವನ ನಮ್ಗೆ ತಗಡ ಅವ್ನು, ನಾವು ಅವನಿಗೇನು ಕೇರ್ ಮಾಡಲ್ಲ. ನೀನ್ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಬಗ್ಗೆ ಹೇಳ್ತೀಯಾ?
ಅಲ್ಲ ನಾವು ಅಲ್ಲ ಬ್ರದರ್ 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 ನೋಡಿ, ಸಮಾಧಾನದಿಂದ ಮಾತಾಡಿ.
ಕೇಳ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೋರಾಟ ಮಾಡಿದ್ದಾರೆ, ಅವರಿಗೆ ಬಹುಶಃ ಅದು ತಪ್ಪು ಮಾಹಿತಿ ಇರಬಹುದು, ಹೋರಾಟ ಅದು ಬೇರೆ.
ಹಾ
ಅವರ ದಿಕ್ಕು ತಪ್ಪಿಸಿದ ಗಿರೀಶ್ ಮಟ್ಟಣ್ಣನವರು. ಅವನಿಗೆ ಅವನಿಗೆಲ್ಲೂ ಏನು ಗತಿ ಇರಲಿಲ್ಲ, ಬಿಜೆಪಿ ಎಲ್ಲೂ ಹೊರಗಾಕ್ಬಿಟ್ರು, ಇಲ್ಲಿ ಬಂದ್ಬಿಟ್ಟು ತಡ್ಕೆ ತಟ್ಟೆ ಹಿಡ್ಕೊಂಡು ಬಂದಿದ್ದಾನೆ.
ಹಾ
ಆಯ್ತಾ?
ಏಕೆ ಏನ್ ನಿಮ್ ನಿಮ್ಮ ಹತ್ರ ಬಂದಿದ್ರಾ ಭಿಕ್ಷೆ ಬೇಡಕ್ಕೆ?
ಮತ್ತೆ ಗಿರೀಶ್ ಮಟ್ಟಣ್ಣ ಯಾವನ್ರಿ ಅವನು? ಸುಮ್ಮನೆ ಹೋಗಿ ಹೇಳ್ರಿ.
ಅಯ್ಯ ಗಿಳಿಯಾರ್ ಯಾವನ್ರಿ? ನಾನು ಒಂದ್ ಮಾತು ಕೇಳ್ತೀನಿ. ಅಲ್ಲ ನೀವು
ಅವನಿಗೆ ಅವನಿಗೆ ನೆಕ್ಸ್ಟ್ ಒದೆನೆ ಬೀಳೋದು ಬರ್ದಿಟ್ಕೊಳ್ಳಿ, ಹೇಳಿ ಅವನಿಗೆ ಒದ್ದೆನೆ ಹಾಕ್ತೀವಿ ಅವನಿಗೆ.
ಅಲ್ಲ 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 ನೀವು ಬರೇ ಮುಟ್ಟಿ ನೋಡಿ ಸಾಕು.
ಅಲ್ಲ ಬರ್ಲಿ ಅವನು ಬಂದು ಮುಟ್ ನೋಡಿ, ಮುಟ್ಟಿ ಅವನು ಜೊತೆಗೆ ಬಂದವರಿಗೂ ತಟ್ಟಿ ಕಳ್ಸೋದು ನಾವು.
ಆಯ್ತಾಯ್ತು, ತಟ್ಟುವಂತ್ರಿ.
ಹಾಂ ಹಾಂ ಆಯ್ತು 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 ಆಯ್ತು
ಎಸ್ ಐ ಟಿ ತನಿಖೆ ಆಗಿದೆಯಲ್ಲ, ತಟ್ಟುವಂತ್ರಿ ಆಯ್ತಾ? ಬೇರೆ ಯಾರಲ್ಲ, ಗಿರೀಶ್ ಮಟ್ಟಣ್ಣ ಬೇರೆ ಯಾರಲ್ಲ, ನಮ್ಮ ಅಣ್ಣನೇ, ಮುಟ್ಟಿ ನೋಡುವಂತ್ರಿ ಆಯ್ತಾ?
ಅಣ್ಣ ಆಯ್ತು, ಅಣ್ಣ ನಿನ್ನ ಅಣ್ಣಂಗೆ ಹೊಡೆದು ಕಳಿಸ್ತೀವಿ.
ನೋಡ್ರಿ ಗಿಳಿಯಾರ್ ಅವ್ರೆ, ಯಾರಿಗೆ ಅಲ್ಲಲ್ಲ ನೋಡಿ ವಸಂತ್ ಗಿಳಿಯಾರ್ ಅವ್ರೆ, ಯಾರಿಗಾದ್ರೂ ಫಸ್ಟ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ.
ಹಾಂ ಹಾಂ ರೆಸ್ಪೆಕ್ಟ್ ನೀನು ಗುರು ಅಲ್ಲ, ನೀನು ಗುರು ಅಂತ ಹೇಳಿ ಹೇಳೋದಕ್ಕೆ ನಿನಗೆ ನೀನು ಅಂತಿದ್ದೀನಿ.
ಇವತ್ತು ನಮ್ಮ ಅಣ್ಣ, ಓಯ್ ನಮ್ಮ ಅಣ್ಣ ಆತ, ಸ್ವಂತ ನಮ್ಮ ಅಣ್ಣನೇ.
ಹಾಂ ಇರ್ಲಿ, ಯಾವ ಅಣ್ಣ ಇದ್ರು ಅವನಿಗೆ ಬೊದೆ ಬೀಳ್ತವೆ. ಅವನು ಅವನೊಬ್ಬ ಕ್ರಿಮಿನಲ್ಲು, ಈ ಸಮಾಜ ಹಾಳು ಮಾಡ್ತಾ ಇರುವಂತ ಕಮ್ಯುನಿಸ್ಟ್ ಜೊತೆಗೆ ಡೀಲ್ ಮಾಡ್ಕೊಂಡು ಅವ್ನು ಕಿಗ್ಗದಲ್ಲಿ ರೆಸಾರ್ಟ್ ಮಾಡ್ಕೊಂಡು ಎಕರೆಗಟ್ಟಲೆ ಜಾಗ ತಗೊಂಡು ಕೋಟಿಗಟ್ಟಲೆ ಇದ್ರಲ್ಲಿ ಕೊಳ್ಳೆ ಹೊಡ್ಕೊಂಡು
ಹಾ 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 ಇಡಿ ದಾಳಿ ಮಾಡ್ಸಲ್ಲ, ನಿನಗೆ ಆ ದಮ್ಮಿದ್ರೆ ಇಡಿ ದಾಳಿ ಮಾಡ್ಸಲ್ಲ. ಅವ್ರು ಏನೋ ತಪ್ಪು ಮಾಡಿದ್ರೆ ಇಡಿ ದಾಳಿ ಇದೆಯಲ್ಲ, ಮಾಡ್ಸು
ನೋಡೋ. ಸದ್ಯ ಒಂದು ವಾರದಲ್ಲಿ ನಿನಗೆ ರಿಸಲ್ಟ್ ಗೊತ್ತಾಗತ್ತೆ ಬ್ರದರು.
ಬ್ರದರು. ಇಡಿ ದಾಳಿ ಮಾಡ್ಸ್ರಿ, ಅಂತ ತಪ್ಪು ಮಾಡಿದ್ರೆ ಇಡಿ ದಾಳಿ ಮಾಡ್ಸ್ರಿ, ಬ್ಯಾಡ ಅಂದ್ರೆ ಯಾರು ನಿಮ್ಗೆ?
ಅಲ್ಲ, ನೀನು ಅವನು ಹೇಳಿದ್ದ ಅವ್ನು ನಲವತ್ತು ಪರ್ಸೆಂಟ್ ಬಡ್ಡಿ ಅಂದಲ್ಲ, ಅವನ ಅಪ್ಪಂಗೆ ಹುಟ್ಟಿದ್ದು ಅದನ್ನು ಪ್ರೂವ್ ಮಾಡಿ ತೋರ್ಸಕ್ಕೆ ಹೇಳ ಅವನ ಹತ್ರ.
ನಾನೇ ಕಟ್ಟಿದ್ದೀನಿ ಬ್ರದರ್.
ಅವ್ ಅಲ್ಲ, ನಿನ್ನ ಅಣ್ಣ ನಿನ್ನ ಅಣ್ಣ ಅಪ್ಪಂಗೆ ಹುಟ್ಟಿದ್ದು ಹೌದಾದ್ರೆ ನಲವತ್ತು ಪರ್ಸೆಂಟ್ ಬಡ್ಡಿ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಹೇಳ್ತಾವನಲ್ಲ, ಅದನ್ನ ಅವನ ಅಪ್ಪಂಗೆ ಹುಟ್ಟಿದ್ದು ಹೋದ್ರೆ ಪ್ರೂವ್ ಮಾಡಿ ತೋರ್ಸಕ್ಕೆ ಹೇಳ ಅವನಿಗೆ, ಸಾಬೀತ್ ಮಾಡಕ್ಕೆ ಹೇಳು.
ಹಾ ಹಾ ಬ್ರ ಬ್ರದರ್ ನಾನೊಂದು ಮಾತು ಹೇಳ?
ಏ ನಿನ್ನ ಅಣ್ಣ ನಿನ್ನ ಅಣ್ಣ ಅಪ್ಪನಿಗೆ ಹುಟ್ಟಿದ್ದು ಹೌದಾದ್ರೆ ಆ ನಲವತ್ತು ಪರ್ಸೆಂಟ್ ಬಡ್ಡಿನ ಪ್ರೂವ್ ಮಾಡಿ ತೋರ್ಸಕ್ಕೆ ಹೇಳ ಅವನಿಗೆ.
ಆಯ್ತು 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 ಬ್ರದರ್, ಆಯ್ತು. ನಾನೊಂದು ಮಾತು ಕೇಳಲಾ?
ಹೇಳು.
ಈಗ ಯಾರ್ಯಾರು ಅವ್ರ ಅಪ್ಪಗೆ ಹುಟ್ಟಿರ್ತಾರ ಅಂತಂದೇಳಿ ಅವ್ರ ಅಮ್ಮಗೆ ಮಾತ್ರ ಗೊತ್ತಿರುತ್ತೆ.
ಹಾ, ಅದು ಕೇಳ ಕೇಳ್ಬೇಕು ಅವನ ಅಮ್ಮನ ಹತ್ರ ಕೇಳ ಕೇಳು.
ಕೇಳಿ ಕೇಳಿ. ಈಗ ನೀನು ಹುಟ್ಟಿರೋದು ಗೊತ್ತಿರಲ್ಲ, ನಾನು ಹುಟ್ಟಿರೋದು ಗೊತ್ತಿರಲ್ಲ, ಮಟ್ಟಣ್ಣ ಹುಟ್ಟಿರೋದು ಗೊತ್ತಿರಲ್ಲ, ಬಟ್ ಅವ್ರ ತಾಯಿಗೆ ಮಾತ್ರ ಗೊತ್ತಿರುತ್ತೆ.
ಹಾ,
ಇದ್ರ
ಅಲ್ಲ, ಮಟ್ಟಣ್ಣಂಗೆ ಸ್ವಲ್ಪ ಡಿ ಎನ್ ಎ ಟೆಸ್ಟ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಹೇಳು. ನಮ್ ಗೊತ್ತು ಕನ್ಫರ್ಮೇಶನ್ ಇದೆ.
ಅಲ್ಲ ಬ್ರದರ್, ಈಗ ಅದೇ ಮಾತು ನಿನಗೆ ಹೇಳಿದ್ರೆ ನೀನೇನ್ ಮಾಡ್ತೀಯ?
ನಾನೆಲ್ಲ ನಾನೇ ನಾನು ಹಂಗೆ ಇಲ್ದಿದ್ದು ಸುಳ್ಳೆಲ್ಲ ಹೇಳಿಲ್ವಲ್ಲ ನೀನು.
ಎಲ್ಲರೂ ಅವ್ರ ನೀನು ನೋಡಿಲಿ ವಸಂತ್ ಗಿಳಿಯಾರ್, ವಸಂತ್ ಗಿಳಿಯಾರ್, ನೀನು ನಿಮ್ಮ ಅಪ್ಪಗ ಹುಟ್ಟಿದೀಯಾ?
ನಲವತ್ತು ಪರ್ಸೆಂಟ್ ಬಡ್ಡಿ ಅಲ್ಲಲೋ ಅಲ್ಲ ಸ್ವಾಮಿ, ನಲವತ್ತು ಪರ್ಸೆಂಟ್ ನಲವತ್ತು ಪರ್ಸೆಂಟ್ ಬಡ್ಡಿ ಹೌದು ಅಲ್ಲೋ.
ವಸಂತ್ ಗಿಳಿಯಾರ್, ನೀನು ನಿಮ್ಮ ಅಪ್ಪಗ ಹುಟ್ಟಿದೀಯಾ, ನಾನು ನಮ್ಮ ಅಪ್ಪಗ ಹುಟ್ಟಿದೀನಿ.
ನೀನು ಗಂಡಸು ಅಂತಾದ್ರೆ ಚಾಲೆಂಜ್ ನ ಸ್ವೀಕಾರ ಮಾಡು.
ಹಾ
ನಲವತ್ತು ಪರ್ಸೆಂಟ್ ಬಡ್ಡಿ ಅಂತೇಳಿ ಸುಳ್ಳು ಬೊಗಳಿದಾನಲ್ಲ ನಿನ್ನ ಅಣ್ಣ, ಅವನ ಅಪ್ಪಂಗೆ ಹುಟ್ಟಿದ್ದೌದಾದ್ರೆ ಅದನ್ನ ಪ್ರೂವ್ ಮಾಡಕ್ಕೆ ಹೇಳ ಅವನ ಹತ್ರ.
ಹಾ ಹಾ ಕರೆಕ್ಟ್, ಪ್ರೂಫ್ ಮಾಡ್ತೀವಿ.
ಅವನ ಮೊಬೈಲಲ್ಲಿ ರೆಕಾರ್ಡ್ ಇದೆ, ನ್ಯೂಯಾರ್ಕ್ ಯೂನಿವರ್ಸಿಟಿಗೆ ಧರ್ಮಸ್ಥಳದವ್ರದ್ದು ಇನ್ವೆಸ್ಟ್ಮೆಂಟು ಅಂತ ಹೇಳಿದಲ್ಲ ನಿನ್ನ ಅಣ್ಣ, ಅವ ಅಪ್ಪಂಗೆ ಹುಟ್ಟಿದೋದ್ರೆ ಅದನ್ನ ಪ್ರೂವ್ ಮಾಡಕ್ಕೆ ಹೇಳ ಅವನಿಗೆ.
ಹಾ ಹ್ಮ್ ಹಾ ಎಸ್ ಐ ಟಿ ತನಿಖೆ ಆಗ್ಲಿ ತಡಿ ಬ್ರದರ್.
ಎಸ್ I T ಅಲ್ಲಿ ಏನಕ್ಕೆ ಏನಕ್ಕೆ ನ್ಯೂಯಾರ್ಕ್ ಯೂನಿವರ್ಸಿಟಿ ತೋರಿಸೋದಕ್ಕೂ ಎಸ್ ಐ ಟಿಗೂ ಏನು ಸಂಬಂಧ?
ಅಲ್ಲಲ್ಲ, ಈಗ ಎಲ್ಲ ಬೈಲಿ ಬರುತ್ತಲ್ಲ.
ಆಮೇಲೆ ನನ್ನ ಮೊಬೈಲಲ್ಲೇ ಅಲ್ಲ ಮೊಬೈಲಲ್ಲೇ ಸಾಕ್ಷಿ ಇದೆ ಅಂತ ಹೇಳಿದ್ನಲ್ಲ ನಿನ್ನ ಅಣ್ಣ, ಅಪ್ಪಂಗೆ ಹುಟ್ಟಿದ್ದೋದ್ರೆ ಅದನ್ನು ಪ್ರೂವ್ ಮಾಡಕ್ಕೆ ಹೇಳ ಅವನ ಹತ್ರ.
ಹಾ ಪ್ರೂವ್ ಮಾಡ್ತೀವಿ ಇರ್ರಿ.
ಹಾಂ, ಏ ನಿನ್ನ ಅವನು ಒಳ್ಳೆ ಅವನ ದಾರಿ ಮೇಲೆ ಬಿದ್ದು ಸಾಯೋನು ಅವನು, ಇವತ್ತಲ್ಲ ನಾಳೆ.
ಅಲ್ಲ ವಸಂತ್ ಗಿಳಿಯಾರ್ ಅವ್ರೆ, ಹೌದು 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 ಹೌದು.
ಅಣ್ಣಪ್ಪ ಸ್ವಾಮಿ ಅವನ ಬಿಡಲ್ಲ, ಧರ್ಮದೇವತೆಗಳು ಅವನ ಬಿಡಲ್ಲ.
ನೋಡು, ಒಂದ್ ಮಾತು ಹೇಳ್ತೀನಿ ನೋಡಿ, ಅಣ್ಣಪ್ಪ ಸ್ವಾಮಿ.
ಅವನ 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 ಹಣೆ ಬರ ಅವನ ಕಣ್ಣ ಮುಂದೆ ಅವನ ಕಣ್ಣ ಮುಂದೆ ಅವನ ಬದುಕು ಹೆಂಗಾಗತ್ತೆ ಅಂತ ನೀನ್ ನೋಡ್ಕೊ ಮುಂದೆ. ನಿಂಗೆ dharmasthala ನಮ್ಮ ದೈವ, ನಮ್ಮ ಅಣ್ಣಪ್ಪ ಸ್ವಾಮಿ ಅಂತ ಹೇಳಿದ್ರೆ ಅವನು ಏನ್ ಅನ್ಕೊಂಡಿದ್ದಾನೆ, ಈ ಕರಾವಳಿಯಲ್ಲಿ ಯಾರಿಗೂ ಶಿಕ್ಷೆ ಕೊಡದೆ ಬಿಟ್ಟಿಲ್ಲ, ಎಲ್ಲ ಬರುತ್ತೆ.
ಓಕೆ ಬ್ರದರ್.
ಅವನ ಕಣ್ಣು ಮುಂದೆ ಅವನ ಅವನಿಗೆ ಹೆಣ್ಮಕ್ಳಲ್ವ ಇರೋದು, ಅವನ ಬದುಕೇನಾಗುತ್ತೆ ಅಂತ ನೋಡ್ಕೊಳ್ಳೋಕೆ ಅವನಿಗೆ ಮುಂದೆ.
ಅಲ್ಲಲ್ಲ, ಈಗ ನಿನ್ ಬದುಕು ಏನಾಗುತ್ತೆ, ಯಾರ ಬದುಕು ಏನಾಗುತ್ತೆ ಗೊತ್ತಿಲ್ಲ,
ನನ್ನ ಬದು ನೋಡಪ್ಪ, ನನಗೆ ಹೆಂಡತಿ ಮಕ್ಕಳು ಸಂಸಾರದ ತಲೆ, ನಾನು ಸಿಂಗಲ್ ಮ್ಯಾನ್, ಒಬ್ಬನೇ ಇರೋದು ನಾನು.
ಅದಕ್ಕೋಸ್ಕರ ಇಷ್ಟು ನಿಗರಿ ಆಡೋದು ನೀನು.
ಅದಕ್ಕೆ ನಿಗರಾಡ್ತೀನಿ, ಅದಕ್ಕೆ ಇದ್ದೀನಿ ಹಿಂಗೆ.
ಹಾ, ಅದಕ್ಕೆ ನಿನಗೆ ಫ್ಯಾಮಿಲಿ, ಅಣ್ಣ ತಮ್ಮ ಅಕ್ಕ ತಂಗಿ ಬೆಲೆ ಗೊತ್ತಿದ್ರೆ ಈ ತರ ಮಾತಾಡ್ತಿದ್ದಿಲ್ಲ ನೀನು.
ಬೆಲೆ ಎಲ್ಲ ಅಣ್ಣ ತಮ್ಮ ಅಕ್ಕ ತಂಗಿರ ಜೊತೆಗೆ ಹುಟ್ಟಿರೋದು.
ಹೇಳ್ತಿದ್ಯಾ ನೋಡು ಒಬ್ಬೊಬ್ಬನಿಗೆ ಅಲ್ಲ ಪದೇ ಅಲ್ಲ ಪದೇ
ಏ ಕೇಳಪ್ಪ, ನಿನ್ನ ನಿನ್ನ ಅಣ್ಣ ನಿನ್ನ ಅಣ್ಣಂಗೆ ಹೋಗಿ ಹೇಳಯ್ಯ ನೀನು.
ಏ ವಸಂತ್ ಗಿಳಿಯಾರ್ ಪದೇ ಪದೇ ಕೇಳ್ತಿದ್ಯಲ್ಲ.
ಅಣ್ಣ ತಮ್ಮಂಗೆ ದೊಡ್ಡದು ಸಣ್ಣದು ಸೇರ್ಸ್ ಹಾಕ್ತೀವಿ.
ಅಲ್ಲ ಅಲ್ಲ,
ಇಡು ಫೋನ್, ಬೆಳಿಗ್ಗೆ ಬೆಳಿಗ್ಗೆ ಬಂದು ಅಮಾವಾಸ್ಯೆ ದಿನ ಫೋನ್ ಮಾಡ್ಬಿಟ್ಟ ಶಿವರಾತ್ರಿ. ಇಡಯ್ಯ ಫೋನ್ ಮುಚ್ಕೊಂಡು.
ಹೌದು ಹೌದು ಹೌದು.
ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ವೀಕ್ಷಣೆ ಮಾಡಿದ್ರಲ್ಲ, ಸರಿ ಇದೆಯಾ ತಪ್ಪಿದೆಯಾ ಗೊತ್ತಿಲ್ಲ, ಎಲ್ಲ ನಿಮಗೆ ಬಿಟ್ಟಿದ್ದು. ಬಟ್ ನಾವು ಈ ವಿಡಿಯೋದಲ್ಲಿ ಯಾವುದೇ ಒಂದು ದೇವಸ್ಥಾನದ ಬಗ್ಗೆ ದೇವಸ್ಥಾನದ ಬಗ್ಗೆ ಒಬ್ಬ ವ್ಯಕ್ತಿಯ ಬಗ್ಗೆ ಅಪಪ್ರಚಾರ ಮಾಡುವ ಉದ್ದೇಶದಿಂದ ಅಲ್ಲ. ಅಲ್ಲಿ ಆಗಿರ್ತಕ್ಕಂಥ ಸಾವಿರಾರು ಸೌಜನ್ಯಗಳ ರೇಪ್, ಮರ್ಡರ್, ಇದರ ಹೊಣೆಗಾರ ಯಾರು, ಇದನ್ನು ಮಾಡಿದವನು ಯಾರು, ಅದು ನಮಗೆ ಗೊತ್ತಾಗಬೇಕು ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ. ತಪ್ಪಿತಸ್ಥ ಯಾರಾಗಿರಲಿ ಶಿಕ್ಷೆ ಒಂದೇ. ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. ಕಾನೂನಿನ ತಲೆ ಬಾಗಲೇಬೇಕು. ಹಾಗಾಗಿ ಹೇಳ್ತಕ್ಕಂಥದ್ದು ಸರಿ ಇದ್ದರೆ ಸರಿ ಅಂತೇಳಿ, ತಪ್ಪಿದ್ರೆ ತಪ್ಪು ಅಂತೇಳಿ. ನಮಸ್ಕಾರ. ಇಷ್ಟೊತ್ತು ವೀಕ್ಷಣೆ ಮಾಡಿದ ಕರ್ನಾಟಕ ಜನತೆಗೆ ಹೃತ್ಪೂರ್ವಕವಾದ ವಂದನೆಗಳು. ಇದೇ ಥರ ನಮ್ಮ ವಿಡಿಯೋನ ನೋಡ್ತಾ ಇರಿ. ಸರಿ ಅನ್ಸರಿ ಸರಿ, ತಪ್ಪು ಅನ್ಸರಿ ತಪ್ಪು. ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗುವವರೆಗೂ ಹೋರಾಟ ಮಾಡೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.